ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸಮಯ ಹನ್ನೊಂದು ಗಂಟೆ ಆದರೂ ಸಹ ಚಾಲನೆ ನೀಡಿಲ್ಲ. ಯಾವೊಬ್ಬ ಅಧಿಕಾರಿಗಳು ಸಹ ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ ಎಂದು ಮಾದಿಗ ದಂಡೋರದ ಪದಾಧಿಕಾರಿಗಳು ಹಾಗೂ ಸಮುದಾಯದ ಜನರು ತಾಲೂಕು ದಂಡಾಧಿಕಾರಿ ರೇಣುಕುಮಾರ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ತಾಲೂಕು ಮಟ್ಟದ ಅಧಿಕಾರಿಗಳು ಬೆರಳೆಣಿಕೆಯಷ್ಟು ಬಿಟ್ಟರೆ ಬೇರೆ ಯಾರೂ ಬರದೇ ಇರುವುದು ಇದಕ್ಕೆ ಕಾರಣವಾಗಿದೆ. ಪೂರ್ವಭಾವಿ ಸಭೆಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ ವಿಚಾರ ಮುಟ್ಟಿಸಿ ಅವರನ್ನ ಕಾರ್ಯಕ್ರಮಕ್ಕೆ ಕರೆಯಿರಿ ಎಂದರು. ಸಂಘದ ಪದಾಧಿಕಾರಿಗಳಿಗೆ ಯಾವುದೇ ಫೋನ್ ಕಾಲ್ ಆಗಿಲ್ಲ, ಆಹ್ವಾನ ಪತ್ರಿಕೆ ಆಗಲಿ ತಲುಪಿಲ್ಲವೆಂದು ಆಪಾದಿಸಿದ್ದಾರೆ. ಯಾರೋ ಪ್ರಶ್ನೆ ಕೇಳಿದಾಗ ಮಾತ್ರ ಅವರಿಗೆ ಇವರಿಗೆ ಕಳಿಸಿದ್ದೇವೆ ಎಂದು ತಪ್ಪು ಸಂದೇಶ ಸಬೂಬು ಹೇಳಿದ್ದಾರೆ ಎಂದು ಆರೋಪವನ್ನ ಮಾಡಿದ್ರು.
ವರ್ಷ ವರ್ಷ ಮೆರವಣಿಗೆನ ಬರಲ್ಲ, ಮತ್ತೆ ಆ ಬರೀಬೇಕಾ ಸರ್?
ನಮ್ ಸೇವೆ ಮಾಡಕ್ಕೆ ನಿಮ್ ಇಟ್ಟಿರೋದು ಸರ್ ಸರ್ಕಾರ.
ಅಲ್ಲ, ನಾವು ದಂಡಾಧಿಕಾರಿಗಳಾದ ನೀವು ಬೇಗ ಬಂದು ಮಾಡಿಸ್ ಕಾರ್ಯಕ್ರಮ ಮಾಡ್ಬೇಕು.
ನಿಮಗೆ ಬೇಕಾದೊಟ್ಟಿಗೆಲ್ಲ ಅಸಡ್ಡೆ ತನ ತೋರಕ್ಕಲ್ಲ. ನಿಮಗೆ ಬೇಜವಾಬ್ದಾರಿತನ ನೀವು ತೋರ್ತೀರಿ ಸರ್ ಸಮಾಜದ ಮೇಲೆ.
ಇದು ಕಾರ್ಯಕ್ರಮ ಯಾರ್ದು?
ಬೇಕೇ ಬೇಕೋ ಬೇಡ ಬೇಡ ನಿಮ್ಗೆ. ಹೌದು,
ಸರ್ಕಾರಿ ಕಾರ್ಯಕ್ರಮ ಅವ್ರು ಮುಂದೆ ಮುಂದೆ ಇರ್ಬೇಕು ಅವರು.
ನಿಮ್ ಕಾರ್ಯಕ್ರಮ ನೀವು ಮಾಡ್ತಾರೆ ಮಾಡಿ.
ಜಯಂತಿ ದಿನನೂ ಹಿಂಗೆ ಮಾಡಿ ನೋಡೋಣ.
ಸೋದರು ತೋರ್ತಾರೆ, ಆಗ ನಮ್ಮ ಸೋದರರು ನಿಮ್ಗೆ ಕಟ್ಟಾಕ್ತಾರೆ ಅಲ್ಲೇ.
ಹದಿನಾ ಹದಿನಾಲ್ಕು ತಾರೀಕು ಮಾಡಿ, ಹಿಂಗೆ ಮಾಡಿ ನೋಡೋಣ ಮತ್ತೆ ಗೊತ್ತಾಗತ್ತಾಗ.
ಇಂಥ ಬರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ
ಅವತ್ತು ಮಾಡಿ ನೋಡೋಣ ಹಿಂಗೆ. ಅವತ್ತು ಟೈಮಿಂಗ್ಸ್ ಬಿಟ್ಟು ಒಂದ್ ಗಂಟೆ ಲೇಟ್ ಮಾಡಿ.
ಮಾಡಿ ಸರ್, ಇದೇ ಪೂಜೆ ಮಾಡಕ್ಕೂ ಅಸಡ್ಡೆ ತೋರಿಸ್ಬೇಡಿ, ಮಾಡಿ ಸರ್ ಅತ್ತಿಗೆ.
ಕೊಟ್ಟಿರೋದು ನಮ್ ಸೇವೆ ಮಾಡಕ್ಕೆ ನಿಮ್ಮನ್ನ. ನಿಮ್ಮ ಅಸಡ್ಡೆ ಅಂತ ಬಂದು ಹೋಗಕ್ಕಲ್ಲ ಸರ್, ನಿಮ್ಮ ಅಸಡ್ಡೆ ತನ ತೋರಕ್ಕಲ್ಲ.
ಅಲ್ಲ, ಹಂಗಾರೆ ನಾಯಕರಿಗೊಂದು ಬೆಲೆ ಇಲ್ವಾ?
ಬೆಲೆ ಇಲ್ಲ ಇವ್ರಿಗೆ, ಅಸಡ್ಡೆ ಇವ್ರಿಗೆ ಅಸಡ್ಡೆ ಅಸಡ್ಡೆ ಇರೋದಕ್ಕೆ ಹಿಂಗ್ ಬರೋದು ಸರ್.
ಗೌರವ ನಾಯಕರಿಗೆ? ಅದೇ ಈಗ ನಮ್ ಜನ ಕಂಡ್ರೆ ಅಷ್ಟೊಂದು ಕೇವಲ ಮಾತಾಡ್ತೀರಿ, ಅಷ್ಟೊಂದು ಕೇವಲ ಮಾಡ್ತೀರಿ ನೀವು.
ನೀವು ಎಷ್ಟು ಕೇವಲ ಮಾತಾಡ್ತೀರಿ ಸರ್ ನೀವು.
ಅಷ್ಟು ಕೇವಲ ನಮ್ ಜನ ಕಂಡ ನೀವು ಬಿ ಸಿ ಅಂತ ಹೇಳ್ತೀರಿ.
ನಿಮ್ಗೆ ಅಸಡ್ಡೆ ಸರ್, ಈ ಸಮಾಜ ಕಂಡ್ರೆ ಅಸಡ್ಡೆ ನಿಮ್ಗೆ.
ಇಲ್ಲಿ ನೋಡಿ, ಬೆಳಗ್ಗೆ ಟೈಮ್ ಎಷ್ಟು ಗಂಟೆ ಬೆಳಗ್ಗೆ ಇರೋದು? ಟೈಮ್ ಎಷ್ಟು ಗಂಟೆ ಸರ್?
ಇನ್ ಟೈಮ್ ಬನ್ನಿ, ನಿಮ್ಗೆ ನಿಮ್ ಕಾರ್ಯಕ್ರಮಕ್ಕೆ ಇನ್ ಟೈಮ್ ಬನ್ನಿ ಸರ್.
ಒಂಬತ್ತು ಗಂಟೆ ಟೈಮಿಂಗ್ಸ್.
ಬೇಕೇ ಬಿಟ್ಟು ಬರಕ್ಕಲ್ಲ ಸರ್, ನಿಮಗೆ ಬೇಕಾದಕ್ಕೆಲ್ಲ.
ಈಗ ಟೈಮ್ ಎಷ್ಟು? ಈಗ ಟೈಮ್ ಎಷ್ಟು ಸರ್ ಈಗ?
ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸಮಯ ಹನ್ನೊಂದು ಗಂಟೆ ಆದರೂ ಸಹ ಚಾಲನೆ ನೀಡಿಲ್ಲ. ಯಾವೊಬ್ಬ ಅಧಿಕಾರಿಗಳು ಸಹ ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ ಎಂದು ಮಾದಿಗ ದಂಡೋರದ ಪದಾಧಿಕಾರಿಗಳು ಹಾಗೂ ಸಮುದಾಯದ ಜನರು ತಾಲೂಕು ದಂಡಾಧಿಕಾರಿ ರೇಣುಕುಮಾರ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ತಾಲೂಕು ಮಟ್ಟದ ಅಧಿಕಾರಿಗಳು ಬೆರಳೆಣಿಕೆಯಷ್ಟು ಬಿಟ್ಟರೆ ಬೇರೆ ಯಾರೂ ಬರದೇ ಇರುವುದು ಇದಕ್ಕೆ ಕಾರಣವಾಗಿದೆ. ಪೂರ್ವಭಾವಿ ಸಭೆಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ ವಿಚಾರ ಮುಟ್ಟಿಸಿ ಅವರನ್ನ ಕಾರ್ಯಕ್ರಮಕ್ಕೆ ಕರೆಯಿರಿ ಎಂದರು. ಸಂಘದ ಪದಾಧಿಕಾರಿಗಳಿಗೆ ಯಾವುದೇ ಫೋನ್ ಕಾಲ್ ಆಗಿಲ್ಲ, ಆಹ್ವಾನ ಪತ್ರಿಕೆ ಆಗಲಿ ತಲುಪಿಲ್ಲವೆಂದು ಆಪಾದಿಸಿದ್ದಾರೆ. ಯಾರೋ ಪ್ರಶ್ನೆ ಕೇಳಿದಾಗ ಮಾತ್ರ ಅವರಿಗೆ ಇವರಿಗೆ ಕಳಿಸಿದ್ದೇವೆ ಎಂದು ತಪ್ಪು ಸಂದೇಶ ಸಬೂಬು ಹೇಳಿದ್ದಾರೆ ಎಂದು ಆರೋಪವನ್ನ ಮಾಡಿದ್ರು.
ವರ್ಷ ವರ್ಷ ಮೆರವಣಿಗೆನ ಬರಲ್ಲ, ನಾವು ಕರಿಬೇಕಾ ಸರ್?
ನಮ್ ಸೇವೆ ಮಾಡಕ್ಕೆ ನಿಮ್ ಇಟ್ಟಿರೋದು ಸರ್ ಸರ್ಕಾರ.
ಅಲ್ಲ, ನಾವು ದಂಡಾಧಿಕಾರಿಗಳಂದ್ರೆ ನೀವು ಬೇಗ ಬಂದು ಮಾಡಿಸ್ ಕಾರ್ಯಕ್ರಮ ಮಾಡ್ಬೇಕು.
ನಿಮಗೆ ಬೇಕಾದೊಟ್ಟಿಗೆಲ್ಲ ಅಸಡ್ಡೆ ತನ ತೋರಕ್ಕಲ್ಲ. ನಿಮಗೆ ಬೇಜವಾಬ್ದಾರಿತನ ನೀವು ತೋರ್ತೀರಿ ಸರ್ ಸಮಾಜದ ಮೇಲೆ.
ಇದು ಕಾರ್ಯಕ್ರಮ ಯಾರ್ದು?
ಬೇಕೇ ಬೇಕೋ ಬೇಡ ಬೇಡ ನಿಮ್ಗೆ. ಹೌದು,
ಸರ್ಕಾರಿ ಕಾರ್ಯಕ್ರಮ ಅವ್ರು
ನಿಮ್ ಕಾರ್ಯಕ್ರಮ ನೀವು
ಅವತ್ತು ಅಂಬೇಡ್ಕರ್ ಜಯಂತಿ
ಮುಂದೆ ಇರ್ಬೇಕು ಅವರು.
ಮಾಡೋದಷ್ಟೇ ಮಾಡಿ.
ದಿನನೂ ಹಿಂಗೆ ಮಾಡಿ ನೋಡೋಣ.
ಸೋದರು ತೋರ್ತಾರೆ, ಆಗ ನಮ್ಮ ಸೋದರರು ನಿಮ್ಗೆ ಕಟ್ಟಾಕ್ತಾರೆ ಅಲ್ಲೇ ಈ ತರ ಇರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ
ಹದಿನಾರು ಹದಿನಾಲ್ಕು ತಾರೀಕು ಮಾಡಿ, ಹಿಂಗೆ ಮಾಡಿ ನೋಡೋಣ ಗೊತ್ತಾಗತ್ತಾಗ.
ಅವತ್ತು ಮಾಡಿ ನೋಡೋಣ ಹಿಂಗೆ. ಅವತ್ತು ಟೈಮಿಂಗ್ಸ್ ಬಿಟ್ಟು ಒಂದ್ ಗಂಟೆ ಲೇಟ್ ಆಗಿ.
ಮಾಡಿ ಸರ್, ಇದು ಪೂಜೆ ಮಾಡಕ್ಕೂ ಅಸಡ್ಡೆ ತನ ತೋರಿಸ್ಬೇಡಿ, ಮಾಡಿ ಸರ್ ಅತ್ತಿಗೆ.
ಕೊಟ್ಟಿರೋದು ನಮ್ ಸೇವೆ ಮಾಡಕ್ಕೆ ನಿಮ್ಮನ್ನ. ನಿಮ್ಮ ಅಸಡ್ಡೆ ಅಂತ ಬಂದು ಹೋಗಕ್ಕಲ್ಲ ಸರ್, ನಿಮ್ಮ ಅಸಡ್ಡೆ ತನ ತೋರಕ್ಕಲ್ಲ.
ಅಲ್ಲ, ಹಂಗಾರೆ ನಾಯಕರಿಗೊಂದು ಬೆಲೆ ಇಲ್ವಾ?
ಆ ಬೆಲೆ ಇಲ್ಲ ಇವ್ರಿಗೆ, ಅಸಡ್ಡೆ ಇವ್ರಿಗೆ ಅಸಡ್ಡೆ ಅಸಡ್ಡೆ ಇರೋದಕ್ಕೆ ಹಿಂಗ್ ಬರೋದು ಸರ್.
ಗೌರವ ಇಲ್ಲ ನಾಯಕರಿಗೆ? ಅದೇ ಇದು ನಮ್ಮ ಜನ ಕಂಡ್ರೆ ಅಷ್ಟೊಂದು ಕೇವಲ ಮಾತಾಡ್ತೀರಿ, ಅಷ್ಟೊಂದು ಕೇವಲ ಮಾಡ್ತೀರಿ ನೀವು.
ನೀವು ಎಷ್ಟು ಕೇವಲ ಮಾತಾಡ್ತೀರಿ ಸರ್ ನೀವು.
ಅಷ್ಟು ಕೇವಲ ನಮ್ಮ ಜನ ಕಂಡ ನೀವು ಬೀಸಿ ಅಂತ ಹೇಳ್ತೀರಿ.
ನಿಮ್ಗೆ ಅಸಡ್ಡೆ ಸರ್, ಈ ಸಮಾಜ ಕಂಡ್ರೆ ಅಸಡ್ಡೆ ನಿಮ್ಗೆ.
ಇಲ್ಲ ನಾವು ಬೆಳಗ್ಗೆ ಟೈಮ್ ಎಷ್ಟು ಗಂಟೆ ಬೆಳಗ್ಗೆ ಇರೋದು? ಟೈಮಿಂಗ್ಸ್ ಎಷ್ಟಿಲ್ಲ ಸರ್?
ಇನ್ ಟೈಮ್ ಬನ್ನಿ, ನಿಮ್ಗೆ ನಿಮ್ ಕಾರ್ಯಕ್ರಮಕ್ಕೆ ಇನ್ ಟೈಮ್ ಬನ್ನಿ ಸರ್.
ಒಂಬತ್ತು ಗಂಟೆ ಟೈಮಿಂಗ್ಸ್.
ಬೇಕೇ ಬಿಟ್ಟು ಬರಕ್ಕಲ್ಲ ಸರ್, ನಿಮಗೆ ಬೇಕಾದೊತ್ತಿಗೆಲ್ಲ.
ಈಗ ಟೈಮ್ ಎಷ್ಟೀಗ? ಟೈಮ್ ಎಷ್ಟು ಸರ್ ಈಗ?
ಸ್ವಲ್ಪ ಸೈಡ್.
ಹೋಗಿರಿ ಒಂದ್ ನಿಮಿಷ.